ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ತಮ್ಮನೇಲಿ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್, ಇನ್ನು Karnataka State Eligibility Test KSET exam official ಆಗಿ ಅವರ ಒಂದು KEA ವೆಬ್ಸೈಟಿಂದನೇ ಆ ಒಂದು ನೋಟಿಫಿಕೇಷನ್ ಬಂದಿರೋ ಅಂಥದ್ದು. ಸೊ ಅದೇ ಒಂದು ನೋಟಿಫಿಕೇಷನ್ನ ನಾನಿವಾಗ ನಿಮಗೆ ಶೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ತುಂಬ ಜನ ಕ್ಯಾಂಡಿಡೇಟ್ಸ್ ವೆಯ್ಟ್ ಮಾಡ್ತಾ ಇದ್ದಂತಹ ಒಂದು ನೋಟಿಫಿಕೇಷನ್. ಇದು ಒಂದು ಎಲಿಜಿಬಿಲಿಟಿ ಟೆಸ್ಟ್ ಆಗಿರುತ್ತೆ. ಸೊ ಈ ಒಂದು ಎಕ್ಸಾಮ್ನ ಬರೀಬೇಕು ಅಂತಂದರೆ ನಮ್ಮದು ಕ್ವಾಲಿಫಿಕೇಷನ್ ಏನಿರಬೇಕು ಮತ್ತು ಎಕ್ಸಾಮ್ ಪ್ಯಾಟ್ರನ್ ಯಾವ ರೀತಿ ಇರುತ್ತೆ, ಹಾಗೆಯೇ ಎಕ್ಸಾಮ್ ಎಲ್ಲೆಲ್ಲಿ ನಡೆಸ್ತಾರೆ, ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ, ಹಾಗೆಯೇ ಪರೀಕ್ಷೆಯ ಒಂದು ಶುಲ್ಕ ಹೇಗಿರುತ್ತೆ, ವಯೋಮಿತಿ ಏನಿರುತ್ತೆ, ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಅಧಿಸೂಚನೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET 2025 official ಆಗಿ ನೋಟಿಫಿಕೇಷನ್ ಆಗಿರುವಂಥದ್ದು. ದಿನಾಂಕ 22, ಅಂದರೆ ಇವತ್ತಿನ ಒಂದು ದಿನಾಂಕ, ಇವತ್ತಿನ ದಿನ ಏನು KEA ವೆಬ್ಸೈಟ್ನವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿರೋವಂಥದ್ದು. ಸೊ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ಸೊ ಇಲ್ಲಿ KSET ಎಕ್ಸಾಮ್ನ ನಡೆಸಬೇಕು ಅಂತ ಹೇಳಿ ಅವರು ಡಿಸೈಡ್ ಮಾಡಿರುವಂಥದ್ದು. ಸೊ ಈ ಒಂದು KSET exam attend ಮಾಡಬೇಕು, ಎಕ್ಸಾಮ್ ಬರೀಬೇಕು ಅಂತಂದರೆ ನಾವು ಫಸ್ಟು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಯಾವುದು, ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭದ ದಿನಾಂಕ ಯಾವಾಗ ಅಂತ ಹೇಳಿದ್ರೆ ಇದೇ ತಿಂಗಳ ಅಂದರೆ ಆಗಸ್ಟ್ 28ನೇ ತಾರೀಕಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗುತ್ತೆ ಡೇಟು. ಆ್ಯಂಡ್ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ಹೇಳಿದರೆ ಮುಂದಿನ ತಿಂಗಳು ಅಂದರೆ ಸೆಪ್ಟೆಂಬರ್ 18ನೇ ತಾರೀಕಿಗೆ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಕ್ಲೋಸಿಂಗ್ ಡೇಟ್ ಆಗಿರುತ್ತೆ. ಸೊ ನಿಮಗೆ ಸಾಕಷ್ಟು ಟೈಮ್ ಇರುತ್ತೆ. ಸೊ ಈ ಟೈಮ್ನ ಅಂದರೆ ಈ ತಿಂಗಳ 28ನೇ ತಾರೀಕಿಂದ ನೆಕ್ಸ್ಟ್ ಮಂತ್ 18ನೇ ತಾರೀಕು ತನಕನೂ ಕೂಡ ನಿಮಗೆ ಟೈಮ್ ಇರುತ್ತೆ, ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅರ್ಜಿ ಶುಲ್ಕ ಪಾವತಿಸೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ಹೇಳಿದ್ರೆ 19ನೇ ತಾರೀಕು. ಅಂದರೆ ಯಾವಾಗ ಎಂಡಿಂಗ್ ಡೇಟ್ ಮಾಡ್ತಾರಲ್ಲ ಅದ್ರ ನೆಕ್ಸ್ಟ್ ಡೇ 18ನೇ ತಾರೀಕಿಗೆ ಕ್ಲೋಸಿಂಗ್ ಡೇಟ್ ಆಗುತ್ತೆ. ಬಟ್ ಅಪ್ಲಿಕೇಶನ್ ಫೀಸ್ನ ಪೇ ಮಾಡೋದಕ್ಕೆ ಕೊನೆಯ ದಿನಾಂಕ 19ನೇ ತಾರೀಕು ಆಗಿರುತ್ತೆ. ಆ್ಯಂಡ್ ನಮಗೆ ಹಾಲ್ ಟಿಕೆಟ್ನ ಯಾವಾಗ ಬಿಡ್ತಾರೆ ಅಂತ ಹೇಳಿದ್ರೆ ಅಕ್ಟೋಬರ್ 24ನೇ ತಾರೀಕಿಗೆ ನಮಗೆ ಹಾಲ್ ಟಿಕೆಟನ್ನು ಬಿಡ್ತಾರೆ. ಮತ್ತು ಎಕ್ಸಾಮ್ ಯಾವಾಗ ಅಂತ ಹೇಳಿದ್ರೆ ನವೆಂಬರ್ 2ನೇ ತಾರೀಕಿಗೆ. ಸೊ ನಿನ್ನೆ ಒಂದಷ್ಟು ವೀಡಿಯೋಸ್ಗಳನ್ನ ನೀವು ನೋಡಿರ್ತೀರಿ, ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಸೊ ಡಿಸೆಂಬರ್ ಅಂತ್ಯದ ಒಳಗೆ KSET ಪರೀಕ್ಷೆಯನ್ನು ಮಾಡಬೇಕು ಅಂತ ಹೇಳಿ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದರು. ಸೊ ಇವತ್ತು ನೋಟಿಫಿಕೇಷನ್ ಕೂಡ ಬಿಟ್ಟಿದ್ದಾರೆ. ಹಾಗಾಗಿ ನವೆಂಬರ್ 2ನೇ ತಾರೀಕಿಗೆ ಏನು ಎಕ್ಸಾಮ್ ಆಗುವಂಥದ್ದು. ಸೊ ಎಕ್ಸಾಮ್ ಯಾವಾಗ ಆಗುತ್ತೆ, ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಯಾವುದು ಅನ್ನೋದೆಲ್ಲ ನಿಮಗೆ ಇವಾಗ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟ್ ಇವಾಗ ಅಪ್ಲಿಕೇಶನ್ ಫೀಸ್ ಏನೇನಿರುತ್ತೆ, ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಸೊ ಅಪ್ಲಿಕೇಶನ್ ಫೀಸ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪರೀಕ್ಷಾ ಶುಲ್ಕ ಅಂತ ಇದೆ. ಸಾಮಾನ್ಯ ವರ್ಗ, ಪ್ರವರ್ಗ ಮತ್ತು ಪ್ರವರ್ಗ 2A, 2B, 3A, 3B ಮತ್ತು ಬೇರೆ ಸ್ಟೇಟ್ನ ಅಭ್ಯರ್ಥಿಗಳು ಕರ್ನಾಟಕದಲ್ಲಿ ಬಂದು ಪರೀಕ್ಷೆನ ಬರಿತೀವಿ ಅಂತ ಹೇಳಿದ್ರೆ ಅವರಿಗೆ ಎಷ್ಟಿರುತ್ತೆ ಅಂತ ಹೇಳಿದ್ರೆ 1,000 ರೂಪಾಯಿಗಳ ಒಂದು ಫೀಸ್ ಇರುತ್ತೆ, ಆಯಿತಾ, ಪರೀಕ್ಷಾ ಶುಲ್ಕ ಇರೋವಂಥದ್ದು. ಆ್ಯಂಡ್ ಪ್ರವರ್ಗ 1 ಮತ್ತು SC, ST, PWD ಮತ್ತು ಟ್ರಾನ್ಸ್ಜೆಂಡರ್ ಅಂದರೆ ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ 700 ರೂಪಾಯಿಗಳ ಒಂದು ಫೀಸ್ ಇರುತ್ತೆ. ಸೊ ನೀವು ಆನ್ಲೈನ್ ಪೇಮೆಂಟ್, ಇದು ಆನ್ಲೈನ್ ಪೇಮೆಂಟೇ ಆಗಿರುತ್ತೆ, ಆನ್ಲೈನಲ್ಲೇ ನೀವು ಪೇ ಮಾಡಬೇಕಾಗಿರುತ್ತೆ. ಸೊ ಫೀಸ್ ಗೊತ್ತಾಯಿತು, ಪರೀಕ್ಷಾ ಶುಲ್ಕ ಗೊತ್ತಾಯಿತು. ಇನ್ನು SC, ST category 1 ಮತ್ತು PWD ಟ್ರಾನ್ಸ್ಜೆಂಡರ್ಸ್ಗಳಿಗೆ, ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳಿಗೆ ಏನು 700 ರುಪೀಸ್ ಇರುತ್ತೆ. ಇನ್ನು ಉಳಿದಂಥ ಅಭ್ಯರ್ಥಿಗಳಿಗೆ 1,000 ರೂಪಾಯಿಗಳ ಒಂದು ಶುಲ್ಕ, ಫೀಸ್ ಶುಲ್ಕ ಇರುವಂಥದ್ದು. ಇನ್ನು ನೆಕ್ಸ್ಟು ಇಲ್ಲಿ ನಮಗೆ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂದರೆ ನಮಗೆ KSET ಅಂತ ಬಂದಾಗ ನಮಗೆ ಕೇವಲ 2 ಪ್ರಶ್ನೆ ಪತ್ರಿಕೆಗಳಿರುತ್ತೆ, ಓಕೆನಾ. ಸೊ ಈ 2 ಪ್ರಶ್ನೆ ಪತ್ರಿಕೆಗಳು ಯಾವ್ಯಾವುದು ಅಂತಂದರೆ, ಒಂದು ಅಂದರೆ ಪತ್ರಿಕೆ 1 ನಮಗೆ 100 ಮಾರ್ಕ್ಸಿಗಿರುತ್ತೆ. ಸೊ 100 ಮಾರ್ಕ್ಸಿಗೆ 50 ಪ್ರಶ್ನೆಗಳು ಕಡ್ಡಾಯವಾಗಿರುತ್ತೆ. ಪ್ರಶ್ನೆಗಳ ಸಂಖ್ಯೆ ಒಂದು ಕ್ವೆಶನ್ ಪೇಪರಲ್ಲಿ ನಮಗೆ 50 ಏನು ಪ್ರಶ್ನೆಗಳಿರುತ್ತೆ. ಸೊ ಅದು ಪೇಪರ್ 1. ನೀವು ಯಾವುದೇ ಸಬ್ಜೆಕ್ಟ್ ಆಗಿರಲಿ, ನಿಮ್ಮದು ಎಕನಾಮಿಕ್ಸ್ ಆಗಿರಲಿ, ಸೋಷಿಯಾಲಜಿ ಆಗಿರಲಿ, ಕೆಮಿಸ್ಟ್ರಿ ಆಗಿರಲಿ, ಮ್ಯಾಥಮೆಟಿಕ್ಸ್ ಆಗಿರಲಿ, ಕನ್ನಡ, ಇಂಗ್ಲೀಷ್, ನೀವು ಯಾವುದೇ ಸಬ್ಜೆಕ್ಟ್ನ ಪ್ರೊಫೆಸರ್ ಅಥವಾ ಲೆಕ್ಚರರ್ ಆಗಿದ್ರೂ ಕೂಡ paper 1 must and should ಎಲ್ರಿಗೂ ಕಂಪಲ್ಸರಿ ಇರುತ್ತೆ, ಎಲ್ರಿಗೂ ಒಂದೇ ಥರ ಇರುತ್ತೆ, ಆಯಿತಾ. ಸೊ ಪೇಪರ್ 1 ಅಂತ ಬಂದಾಗ ಅದರಲ್ಲಿ ನಿಮಗೆ ಬರೀ 50 ಪ್ರಶ್ನೆಗಳಿರುತ್ತೆ, 100 ಮಾರ್ಕ್ಸ್ ಅಂದರೆ ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಇರುತ್ತೆ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಅದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ನೇ ಆಗಿರುತ್ತೆ. ಸೊ ಒಂದು ಪ್ರಶ್ನೆಗೆ 2 ಮಾರ್ಕ್ಸು, ಸೊ ಥಿಯರಿ ಇರುತ್ತೆ, ಬರಿಬೇಕಾಗಿರುತ್ತೆ, ಅಥವಾ ಒನ್ ವರ್ಡ್ ಆನ್ಸರ್ ಇರುತ್ತೆ ಅಂತ ನೀವು ತಲೆ ಕೆಡಿಸ್ಕೋಬೇಡಿ, ಅದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ನೇ ಆಗಿರುತ್ತೆ. 50 ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೋತ್ತರಗಳಿರುತ್ತೆ, ಒಂದು ಪ್ರಶ್ನೆಗೆ 2 ಮಾರ್ಕ್ಸಿನ ಹಾಗೆ 100 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಇನ್ನು ಎರಡನೇ ಪೇಪರ್ ಏನಿರುತ್ತಲ್ಲ ಅದು ನಿಮ್ಮ ವಿಷಯದ ಒಂದು ಪ್ರಶ್ನೆ ಪತ್ರಿಕೆ ಆಗಿರುವಂಥದ್ದು. ಅದರಲ್ಲಿ 100 ಪ್ರಶ್ನೆ ಇರುತ್ತೆ, 100 ಪ್ರಶ್ನೆಗಳು ಕಡ್ಡಾಯವಾಗಿರುತ್ತೆ. ಆ 100 ಪ್ರಶ್ನೆಗಳಿಗೆ ಏನು 200 ಮಾರ್ಕ್ಸ್ ಇರುತ್ತೆ. ಅಂದರೆ ಒಂದು ಪ್ರಶ್ನೆಗೆ ಎಷ್ಟಿರುತ್ತೆ, 2 ಮಾರ್ಕ್ಸ್ ಆಗಿರುತ್ತೆ, ಆಯಿತಾ. ಸೊ ಪೇಪರ್ 1 50 ಕ್ವೆಶನ್ಸ್ ಇರುತ್ತೆ, 100 ಮಾರ್ಕ್ಸು. ಸೊ ಪೇಪರ್ 2 ನಿಮ್ಮ ಒಂದು ವಿಷಯದ ಪತ್ರಿಕೆ ಆಗಿರುತ್ತೆ, 100 ಕ್ವೆಶನ್ಸ್ ಇರುತ್ತೆ, 200 ಮಾರ್ಕ್ಸ್. ಸೊ ಟೋಟಲ್ ಆಗಿ ಎಷ್ಟು ಮಾರ್ಕ್ಸಿಗಿರುತ್ತೆ, 150 ಮಾರ್ಕ್ಸ್ಗೆ ಏನು, ಸಾರಿ 300 ಮಾರ್ಕ್ಸ್ಗೆ, 150 ಅಲ್ಲ, 300 ಮಾರ್ಕ್ಸ್ಗೆ ನಮ್ಮ ಒಂದು KSET ಪರೀಕ್ಷೆ ನಡೆಯುವಂಥದ್ದು, ಓಕೆನಾ. ಸೊ ಪರೀಕ್ಷೆ ಯಾವಾಗ ಆಗುತ್ತೆ ಅನ್ನೋದು ಗೊತ್ತಾಯಿತು, ಪರೀಕ್ಷೆ ಶುಲ್ಕ ಗೊತ್ತಾಯಿತು, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇದೆ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಇವಾಗ ಎಷ್ಟು ಮಾರ್ಕ್ಸ್ನ ನಾವು ತೊಗೊಳ್ಬೇಕು? ಸೊ ಇವಾಗ ನಮಗೆ 300 ಮಾರ್ಕ್ಸ್ ಅಂತ ಗೊತ್ತಾಯಿತು, ಪೇಪರ್ 1 100 ಮಾರ್ಕ್ಸ್ಗೆ, ಪೇಪರ್ 2 200 ಮಾರ್ಕ್ಸ್ಗೆ. ಸೊ ಈ 300 ಮಾರ್ಕ್ಸ್ಗೆ ನಾವು ಎಷ್ಟು ಮಾರ್ಕ್ಸನ್ನು ಸ್ಕೋರ್ ಮಾಡಬೇಕು, ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ನಾವು ಎಲಿಜಿಬಲ್ ಇರ್ತೀವಿ ಅನ್ನೋದು ಪ್ರಶ್ನೆ ಇರುತ್ತಲ್ಲ. ಸೊ ಇವಾಗ ಕಟ್ ಆಫ್ ಮಾರ್ಕ್ಸ್ ಅವರು ಎಷ್ಟಕ್ಕಾದ್ರೂ ನಿಲ್ಲಿಸ್ಬೋದು. So last time cut off ಎಷ್ಟಕ್ಕೆ ನಿಲ್ಲಿಸಿದ್ರು ಅಂತಂದರೆ SC ST ಸ್ಟೂಡೆಂಟ್ಸ್ಗಳಿಗೆ 134 ಇತ್ತು.
ಸೊ 2024ರಲ್ಲಿ ಏನು ಎಕ್ಸಾಮ್ ಆಯ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಆ್ಯಂಡ್ ಏನು ಜನರಲ್ ಅವರಿಗೆ ಎಷ್ಟಿತ್ತು ಅಂತ ಹೇಳಿದ್ರೆ 143, ಅದು 144 ಇತ್ತು. ಸೊ ಇವಾಗ ಇಲ್ಲಿ ನೋಡಿ, ಇಲ್ಲಿ ಜನರಲ್ ಮತ್ತು GM ಅವರಿಗೆ ನೋಡಿ, ಇಲ್ಲಿ ಜನರಲ್ GM ಇವರಿಗೆ ಎರಡೂ ಪತ್ರಿಕೆಗಳಲ್ಲೂ ಒಟ್ಟು ಎಷ್ಟು 40% ಇರಬೇಕು. ಎರಡು ಪೇಪರ್ ಅಂದರೆ ಪೇಪರ್ 1 ಮತ್ತು ಪೇಪರ್ 2 ಅಲ್ಲಿ 40% ತೊಗೊಂಡಿರಬೇಕು. ಆ್ಯಂಡ್ ಇಲ್ಲಿ ಏನು SC ST students ಆಗಿರ್ಬೋದು, PWD ಆಗಿರ್ಬೋದು, ಟ್ರಾನ್ಸ್ಜೆಂಡರ್ಸ್ ಆಗಿರ್ಬೋದು, ಅವರಿಗೆ ಪೇಪರ್ 1 ಆ್ಯಂಡ್ ಪೇಪರ್ 2 ಎರಡೂ ಪತ್ರಿಕೆ ಸೇರಿ ಎಷ್ಟು ಮಾರ್ಕ್ಸ್ ತೊಗೋಬೇಕು, ಟೋಟಲ್ ಆಗಿ 35% ತೊಗೊಬೇಕಾಗುತ್ತೆ. ಸೊ ಇಷ್ಟು ಏನು ಎಷ್ಟು ಮಾರ್ಕ್ಸ್ ತೊಗೋಬೇಕು, ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ಎಲಿಜಿಬಲ್ ಅನ್ನೋದು ಇವಾಗ ನಿಮಗೆ ಗೊತ್ತಾಗಿದೆ. ಇನ್ನು ಈ ಒಂದು KSET exam ಏನಿದೆಲ್ಲ 33 ಸಬ್ಜೆಕ್ಟ್ಗಳಲ್ಲಿ ನಡೆಯುತ್ತೆ. ಅಂದರೆ 33 ವಿಷಯಗಳು KSET exam ನಡೆಯುವಂಥದ್ದು. ಈ 33 ವಿಷಯಗಳು ಯಾವುದು ಅಂದರೆ ನೋಡಿ, ಇಲ್ಲಿ PDF ಅಲ್ಲಿ ಕೊಟ್ಟಿದ್ದಾರೆ ಡೆಪ್ತಾಗಿ 33 ಸಬ್ಜೆಕ್ಟ್ಸ್ ಯಾವುದು ಅಂತ. ವಾಣಿಜ್ಯಶಾಸ್ತ್ರ ಆಗಿರ್ಬೋದು, Kannada, economics, English, political science, history, sociology, geography, Hindi, management, ಆಮೇಲೆ ಶಿಕ್ಷಣ, ಗ್ರಂಥಾಲಯ ಆಗಿರ್ಬೋದು, ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ಆಗಿರ್ಬೋದು, ಕಾನೂನು, ಸಂಸ್ಕೃತ, ದೈಹಿಕ ಶಿಕ್ಷಣ, ಉರ್ದು. ಸೊ ಈ ರೀತಿ 33 ಸಬ್ಜೆಕ್ಟ್ಸ್ ಇದ್ದಾವೆ, ಆಯಿತಾ? ಸೊ ಇದು ಎಕ್ಸಾಮ್ ಸೆಂಟರ್ಗಳು ಯಾವ್ಯಾವುದು ಅಂತ ಹೇಳಿದ್ರೆ ಇಲ್ಲಿ ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ ಆಗಿರ್ಬೋದು, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು ಮತ್ತು ಮಂಗಳೂರು. ಸೊ 11 ಡಿಸ್ಟ್ರಿಕ್ಟ್ಸ್ಗಳು, 11 ಜಿಲ್ಲೆಗಳಲ್ಲಿ ಏನು KSET exam ನಡೆಯುವಂಥದ್ದು, ಪರೀಕ್ಷಾ ಕೇಂದ್ರಗಳು 11 ಜಿಲ್ಲೆಗಳಲ್ಲಿ ಇರೋವಂಥದ್ದು. ಇನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಸಬ್ಜೆಕ್ಟ್ ಕೋಡ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕ್ರಮ ಸಂಖ್ಯೆ, ವಿಷಯ ಕೋಡು ಮತ್ತು ವಿಷಯ, ಯಾವ ವಿಷಯ, ಯಾವ ಕೋಡ್, ಯಾವ ನಂಬರ್ ಬರುತ್ತೆ ಅನ್ನೋದು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕನ್ನಡ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಇಂಗ್ಲೀಷ್. ಸೊ ಈ PDF ನಿಮಗೆ ಬೇಕು ಅಂತಂದರೆ ನಾನು KEA ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನ ಲಿಂಕನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ಅಲ್ಲಿ ಸ್ಟಾರ್ಟಿಂಗಲ್ಲೇ ಬರುತ್ತೆ KSET 2025 ಅಂತ ಹೇಳ್ಬಿಟ್ಟು. ನೀವು ಅದನ್ನು ಕ್ಲಿಕ್ ಮಾಡ್ತು ಅಂತಂದರೆ ನಿಮಗೆ ಈ ಒಂದು PDF ನಾನು ಏನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಆ PDF complete ಆಗಿ ನಿಮಗೆ ಸಿಗುತ್ತೆ. ಸೊ ಇವಾಗ ಗೊತ್ತಾಯ್ತಲ್ಲ KSET exam ಯಾವಾಗ ಮಾಡ್ತಾರೆ ಅಂತ. ಸೊ ಇವಾಗ ನೀವೇನು ಮಾಡ್ತೀರಾ, ಎಸ್, ಇವಾಗಿಂದನೇ ಏನು ಸಬ್ಜೆಕ್ಟ್ಗಳನ್ನು ನೀಟಾಗಿ ನೋಡಿಕೊಂಡು, ಸಿಲೆಬಸ್ನ ನೀಟಾಗಿ ನೋಡಿಕೊಂಡು ಓದೋದಕ್ಕೆ ಶುರು ಮಾಡ್ತೀರಾ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.